தொகரி கொயில சீஜானல்ல சைட் கபில க அதுக்கத்தம்மா ಇಲ್ಲಿ ನಿನ್ನ ಸೂರ್ಯ ದೇವ ಕಮ್ಮಿ ಹೆಣ್ಣ ಮಕ್ಕಳ ಕೈಯಾಗ ಸಿಕ್ಕ ಒಳಗ್ಕೊಂಡ್ರಿಂದ ದೊಡ್ಡ ಇಲ್ಲ ಒಂದ ಪೇಟಿ ಗಪ್ಪ ಕೂತದಿ ಹೊರಗತ್ತಾಗಿಲ್ಲ ಅದೇಕಾದ ಬರ್ತಾನು ಅದು ಅವನ ಪವಾಡದ ಅವರ ಭಕ್ತಿ ಅವರ ವ್ಯಕ್ತಿ ಅವರಲ್ಲಿರುವಂತ ಭಕ್ತಿ ಭಕ್ತಿ ಆ ಹೆಣಮಗಳ ಭಕ್ತಿಗೆ ಆ ಹೆಣಮಗಳ ಧರ್ಮಕ್ಕ ಮೆಚ್ಚಿ ನಿನ್ನ ಸೂರ್ಯದೇವ ಒಳಗ ಆಕಿ ಹೊರಗ ಆನಿ ಹೊರಗ ತಕ್ಕೊಳತಕ್ಕ ಅವ ಬಂದಿಲ್ಲ ನಾ ದೊಡ್ಡವ್ ನಾ ದೊಡ್ಡ ಅವ್ ಅಂತ ಹೇಳತಿ ನೀ ದೊಡ್ಡವ ಅವ್ರ ಅದಕ್ಕೆ ನಿನಗೊಂದು ಮಾತು ಕೇಳತ್ತಿರಿ ಅದಕ್ಕೆ ಇಲ್ಲಿ ದೈಮದವ್ರದಿರಿ ಶಾಣ್ಯರದಿರಿ ಹೇಳಿ ಸೂರ್ಯದೇವ ಶಾಣ್ಯ ದೇವಿ ಇದ್ದಕ್ಕೆ ಆನಿ ಹಾಕಿದ ಬಳಕ ಎಟ್ಟ ದಿವಸ ಸೂರ್ಯದೇವ ಒಳಗಿದ್ದ ಏನೋ ಮೂರು ನಿಮಿಷ ಇದ್ದು ಮೂರ್ ಇದ್ದು ಏನ ಮೂರು ದಿವ್ಸ ಇದ್ದು ಮೂರು ಘಳಿಗಿದ್ದು ಇದ್ದು ದೇವಿ ಕೈಯಾಗ ಸಿಕ್ಕ ನಿಮ್ಮ ಸೂರ್ಯ ದೇವ ಎಂಟು ದಿವ್ಸ ಒಳಗ್ ಕೂತಿದ್ದ ಇದು ನಿನಗ ಪ್ರಶ್ನೆ ಎಲ್ಲಿದೆ ಅಲ್ಲಿ ಕೇಳ್ಕೋ ಉತ್ತರ ಬಿಡುಗಡೆ ಆಗಬೇಕು ಇದು ಸೂರ್ಯದೇವನಿ ಅವರ ನಿಮ್ಮ ಸೀರಿಗೆ ಬೆಂಕಿ ಹಚ್ಕೋರಿ ಸೀರಿಗೆ ಏನು ಬೆಂಕಿ ಹಚ್ತಿಯೋ ನನ್ನ ತಂಗ್ಳ ತುಕುಡಿ ನನ್ನ ಕಾಲಾಗಿನ ಕರ ನಿಮ್ಮ ಅಪ್ಪ ಎಲ್ಲಿ ಸೀರೆ ಉಟ್ಟಾನ ಕೇಳಿವ ಸೀರೆ ಬೆಂಕಿ ಹಚ್ಲಾಕ ನೀನಿತ್ತದಿ ಆ ಸೀರೆ ಬೇಕತ್ತು ಹುಟ್ಟವ್ರ ಬಾಳ ಬಂದೇಕಿ ಲೇಕಿ ತಗೋ ಲೇಖಿ ಸೀರೆಗೆ ಹೋದ ಬೆಂಕಿ ಹಚ್ಚರಿ ಅಂತ ನನಗ ನಿನಗ ಸೀರೆ ಉಡಿಸಿ ಬೆಂಕಿ ಹಚ್ತೀವ ನಿನಗ ಸುಳ ಬಡ ಯಾಕ ಮಾಡ್ತಿ ನಿತ್ತ ಇರಿಗಿ ಬೆಂಚ್ ಕಿ ಹಚ್ಚಂ ಯಾಕಸಿರಿ ಒಟ್ಟಾವಾಗ ನೀನ ಒಟ್ಟಾವಾಗ ಆ ಏ ಬಸ್ಮಸೂರ್ನ ಹೊಡಿಬೇಕಾದ್ರ ವಿಷ್ಣುಸೈತ ಸೀರಿ ಒಟ್ಟಾ ಹೌದು ಏ ಸಿರಿ ಒಟ್ಟ ಮೋಹಿನಿ ಅವತಾರ ತಾಳ ಯಾವಾಗೆ ಕಾನ ಕಾನ ಉತ್ತತಿ ಆಟಾ ಹುಡಿ ಒಟ್ಟಾವಾಗ ಆಗಿ ಬೆಂಕಿ ಹಸ್ತಿ ಕರೆ ಸಿರಿ ನೋಡಿ ಭಸ್ಮ ಅದೇ ಸಿರಿ ನೋಡಿ ಭಸ್ಮ ಸೂರ ಸುಟ್ಕೊಂಡು ಹಿಂಗ್ ಸಿರಿ ಉಟ್ಟವ್ರ ಲಿಸ್ಟ ತಗದ ಕೊಡ್ತೇನೋ ನಿಮ್ಮ ಭೀಮ ಸಹಿತ ಸೀರೆ ಓಟ ದ್ವಾಪಾರಿ ಯುಗದಾಗ ದ್ವಾಪಾರಿ ಓಟ್ಟ ಭೀಮ ಸೈನಾ ಗರಡಿ ಮನೆಯಾಗ ಏನಾಯ್ತು ಸೀರೆ ಬೆಂಕಿ ಎಚ್ಗ ತಿಳತ ಶಿರಿ ನೋಡಿಯ ಅರಿ ಸೀರಿ ನೋಡಿ ಏನಾಯ್ತು ತಾನ ತೆಲಿ ಮೇಲೆ ತಾ ಕೈ ಇಟ್ಟುಕೊಂಡ ತಾನ ಬೆಂಕಿ ಹಚ್ಕೊಂಡ ಸಾತ್ ನೋಡದಾಸೂರ್ ಬಸಮಾಸೂರ್ ಅವ್ ಹೆಂಗೈತಿ ನಮ್ ಕಕ್ಕ ಮಾಡೋದಾಗದ ಹೆಂಗ ಇವನಂತ ಸಾಲಿಗೆ ಹೋಗ್ತಿದ್ರಿ ಸಾಲಿಗೆ ಹೋಗ್ತಿದ ಕರೆ ಇವನೊಂದು ಚಟಾ ಸುಮಾರಿ ಇತ್ತು ಏನಿದ್ರಿ ಚಟಾ ಸುಮಾರ ಮುಂದಿನ ಬ್ಯಾಂಚಿನ ಮೇಲೆ ಇವನ ಕುಣಿಸಿದ್ರು ಮೌಲ ಗೊತ್ತಿದ್ರಲ್ಲೇ ಮಾಸ್ತರ ಸಾಲಿ ಬೋರ್ಡಿ ಮ್ಯಾಗ ಅಭ್ಯಾಸ ಬಿಡಿಸ್ತಿದ್ದ ಹೌದೇ ಇವನು ಚಟ ಒಂದ್ ಸುಮಾರಿ ಇತ್ರಿ ಹಾ ಚಟ ಸುಮಾರಿ ಇತ್ರಿ ಮುಂದಿನ ಬ್ಯಾಂಚಿನ ಮೇಲೆ ಕೂತಿದ್ಲ ಮೌಲ ಕೂತಿದ್ರಲೆ ಮಾಸ್ತರ್ ಅಭ್ಯಾಸ ಹೇಳುತ್ತಿದ್ದ ಮುಂದಿನ ಬ್ಯಾಂಚಿನ ಮೇಲೆ ಕೂತಿದ್ದ ಇವನ್ ಅಭ್ಯಾಸ ಮಾಡುದು ಕಮ್ಮಿ ಇತ್ತು ಏನ್ ಇತ್ರಿ ಇವನ್ ಸುಂಬಳ ತಿನ್ನು ಚಟಾ ಇತ್ತು ಒಂದ್ ಜರ ಒಪ್ಪಿಟ್ಟಿದ್ದ ಸುಂಬಳ ತಿನ್ನೋ ಮೌಲ ಇವ್ ಸುಂಬಳ ಚಟಾ ಇತ್ತು ಅವಾಗ ಮಾಸ್ತಾರ ಅಂದ ತಮ್ಮ ಏನದ್ದ ತಿನ್ಬ್ಯಾಡು ತಿನ್ಬ್ಯಾಡು ನೀನು ನೋಡಿ ಮತ್ತೊಂದು ಹುಡುಗರು ಕಲಿತ ತಿನ್ಬ್ಯಾಡ ಮೌಲ ತಿನ್ಬ್ಯಾಡು ಅಂದ್ರ ಇವ ಕೇಳಿಲ್ಲ ಮಾಸ್ತರ್ ಸಿಟ್ಟಿಗೆ ಪೋಕ ತಗೊಂಡ ಬಡದ ಬಡದ ಏನಾಯ್ತವಾ ಬ್ಯಾಂಚಿನ ಮೇಲೆ ಎದ್ದು ನಿಂತ ಸಿಟ್ಟಿಗೇರಿ ಮೌಲ ಮೌಲಾ ಕಾಕ ಬ್ಯಾಂಚಿನ ಮೇಲೆ ಎದ್ದು ನಿಂತ ಹೇಳತಾನ ಏನು ಇವ್ ಮಾಸ್ತಾರ ತಾನು ತಿನ್ವಲಾ ತಿನ್ನ ತಿನ್ಕುಡ್ವಲ್ಲ ಇವ್ ಮೌಲ ಅಂದಗದ ಹಿಂಗ್ರಿ ಹೆಂಗ ಹೆಂಗ್ರಿ ಅದಿನಿಕ್ಕರೇ ಜರ ಬಿರ್ಸಾ ಹೆಣ್ಣು ಮಕ್ಕಳದಾರು ಅದ ಮೊದಲ ಕಮಿಟಿ ಅವ್ರು ಹೇಳ್ಯಾರ ತಂಗಿ ಜರಾನ ಬಿರುಸು ಮಾತಾಡಬೇಡ್ರಿ ಅದ್ ಇವನು ಜರ ಡಿಲಾ ಬಿಟ್ಟು ನೋಡ್ರಿ ಮಣ್ಣು ಕುಡ್ಲಿಕ್ಕೆ ಮತ್ತೆ ಮನ ಕೊಡ್ಲಿಕ್ಕೆ ಸೋಮ ನಮ್ಮ ತಾಯಿ ಬಳಗದವ್ರದಾರು ಹಿರಿಯಾರದಾರ ಅಂತ ಹೇಳಿ ಜರ ಜಗಿಡ ಈಗ ಏನ್ ಯಾವ ನಿಮ್ಮ ಭೀಮ ಸೈನ ಭೀಮ ಸಹಿತ ಸೀರೆ ಉಟ್ಟ ಹಾದ ಗರಡಿ ಮನೆ ಮನಿ ಸೀರೆಗೆ ಬೆಂಕಿ ತನಿ ನೀತಿ ಸೀರಿಗೆ ಬೆಂಕಿ ಹಚ್ಗೋತ್ ಹೇಳಾವ ಸೀರಿ ಹಾಕಿ ಕುಡ್ತಿದ್ಯೋ ಸೀರೆಗಿನ ಸೂರಕಲ ಸೀರೆ ಸೀರೆ ಬಿಡ್ಬೇಕಲ್ಲ ಸೀರೆಗ್ ಒಮ್ಮಿ ಬೆಂಕಿ ಹಚ್ಚಲಕ್ಕ ನಿತ್ರಿ ಅಂದ್ರ ಸೀರೆ ಬ್ಯಾಡತ್ ಬಿಡಬೇಕು ಅದ ಸೀರಿ ಸಂಬಂಧ ಏನ್ ಮಾಡ್ಯಾರೀ ನಾಲ್ಕು ಮಂದಿ ಹಿರಿಯರ್ನ ಕರ್ಕೊಂಡ ಸೀರಿ ಹುಡಿಕಾಡ್ಲಾಕ ಬಂದ ನೀವು ಮಗ ನನ್ನ ಮನಿ ಅದು ಹೆಂಗ್ ತಂಗಿ ಸ್ವಂತ ಗಾಡಿನೂ ಅಲ್ಲ ಇಲ್ಲ ಮತ್ತೊಬ್ಬರದ ಬಾಡಿಗೆ ಕ್ಲೋಸರ್ ತಗೊಂಡ್ ಬಂದಾನ ಬಾಡಿಗೆ ಗಾಡಿ ಮಾಡ್ಕೊಂಡ್ ಬಂದ ನೀವ ಬಂದ್ರೆ ಅದು ಏನತ್ತಮ್ಮ ಏನತ್ರಿ ನಾಲ್ಕ ಮಂದಿ ಹಿರಿಯಾರನ ಕರ್ಕೊಂಡು ಸೀರಿ ಹುಡ್ಕಾಡ್ಕೋತ ಬಾಂದ ನನಗ ಸೀರಿ ಬೇಕತ್ತಳ ಸೀರೆ ತಗೊಂಡ್ ನಿನ್ ಕೊಳ್ಳಗ್ ಹಾಕೊಂಡದಿ ಸೀರಿಗೆ ಬೆಂಕಿ ಹಚ್ಚ ನಾವ್ ಮನ್ಯಾಗ ಕೂತು ಒಬ್ಬನ ಮಾಡ್ಬೇಕಾಗಿತ್ ಎಲ್ಲ ಮಾಡಬೇಕಾಗಿ ಸೀರೆ ಸನಿ ಅವಂಗ ಬರಬಾರದಲ್ಲ ಹೂ ಅಲ್ಲ ತನಕರಿ ಇಲ್ಲಿ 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 ಎಲ್ಲಾರು ರೊಕ್ಕ ತಗೊಂಡ್ಲೇ ಹೌದ್ ಬೆಳಸಲಾತೇ ಇಟ್ಟೆಲ್ಲ ಜಿಗದ್ಯಾಡಿ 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 ಹಾಡಿಕೆ ಮಾಡಿ ರೊಕ್ಕ ಓದ್ ಕೊಡ್ತಾನೆ ಯಾರ ಕೈಯಾಗ ಅವ್ರ ಕೈಯಾಗ ಮಾತು ಓದ್ ಕೊಡ್ಬೇಕು ಬ್ಯಾಂಕಿನಾಗ ಜಮಾ ಮಾಡ್ಬೇಕು ಮನ್ಯಾಗ ಬ್ಯಾಂಕ್ ಓದೈತ್ಲಿ ಹೇ ಬ್ಯಾಂಕ್ ಐತಿ ಹೆಣ್ಮಕ್ಳ ಅಂದ್ರೆ ಬ್ಯಾಂಕ್ ಅಕ್ಕಿ ಕೈಯಾಗ ಕೊಡ್ಬೇಕು ಹೌದು ಸೋಮ ಯಾವಾಗ ಯಾವಾಗರಾಗೆ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಕ ಕೊತ ಕಾಟಿ ಕುಂಡ್ರೋದ ರಕ್ತ ಮನ್ಯಾಗ ಪಿಂಜಾರು ತಂಗಿ ಮೌಲನ್ ಕೆಲ್ಸ ಅದಕ್ಕೆ ಆ ನಿನಗ ತಿಳಿಯೋದಿಲ್ಲ ತಿಳಿದಿಲ್ಲ ಬೆಂಕಿ ಹಚ್ಗೋರಿ ಬೆಂಕಿ ಹಚ್ಗೋರಿ ಎಲ್ಲಿ ಇದಾವ ನಿನ್ನ ಅವ ಬೆಂಕಿ ಹಚ್ಚುದ ಅವ್ಗೆ ರೂಢ ಐತದ ಹೌದು ಹೌದು ಅವ ವರ್ಸ ಕೊನೆ ಬೆಂಕಿ ಹಚ್ಚೋದು ಅವ್ರ್ದೇ ಇರ್ತೈತಲ್ಲೇ ಹ್ಮ್ ಕಾಮದೇವನ ಸುಟ್ಟು ಬಳಕೆ ಬೆಂಕಿ ಹಸ್ತಾರಿಲ್ಲ ಬೆಂಕಿ ಹಾಕೋದತಿ ತಿರುಗಾಡಿ ಬಿಕ್ಕೊಳದತಿ ಚಟಾ ಬಿದ್ದಾವ್ರಿ ಚಟಾ ಐತೆ ಯದೋಲ ಮತ್ತೊಂದು ಮಾತ ನನಗನೇನು ಎನ್ನ ಇನ್ನೊಬ್ಬ ಸೀರೆ ಊಟನ ತಮ್ಮ ಕೇಳ ಪ ಬಾಮ ಶಕ್ತಿ ಪೂಜಾ ಒಟ್ಟ ಕಣಸರ ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ ಒಳಗ ಶಕ್ತಿ ಪೂಜಾದ ಕೃಷ್ಣ ನಿಂತ ವಿಚಾರ ಮಾಡ್ತಾನ ಹೆಂಗ ಹೋಗ್ಲಿ ಪೂಜಾದ ಸೀರೆ ಉಡ್ಬೇಕಂತ ವಿಚಾರ ತಗದ ನಮ್ಮ ಸೀರೆ ಉಟ್ಟ ಕೊರವಂಜಾಗಿ ಸೀರೆ ಉಟ್ಟ ಕೊರವಂಜಾದ ಬಗಲಾಗುವಂದ ಕೂಸಿನ ಕೂಸ ಬುಟ್ಟಿ ಒಂದ ಹೊತ್ತು ತಮ್ಮ ತನ್ನ ತೆಲಿಮ್ಯಾಗ ಗಂಡ ಸಮಗ ಕೊತ್ತ ಗಂಡ ಕೂಶಿನ ಆವಾಗ ಗಂಡ ಕೂಶಿನ ತರಬೇಕಾದ್ರ ಯಾರ ಕೊಟ್ಟಿದ್ರೋ ನಿನಗ ಯಾರ ಕೊಟ್ಟಿದ್ರೋ ನಿನಗ ದತ್ತಕ ಕೊಟ್ಟಾರ ನಿನಗ ಕೂಶಿನ ಹೆಸರ ಈಗ ತಮ್ಮ ಕೃಷ್ಣನು ಒಂದ್ ಗಂಡಸ ಮಗನ ಹೌದಲಾ ಕೊರವಂಜಾಗಿ ಸತ್ಯ ಬಾಮ ಮನಿಗ್ ಇರ್ಲಿ ಸೀರಿ ಊಟ ಹೊಗೆದಿಯೋಗ್ಬೇಕಾದ್ರ ಹಂಗ ಏನ್ ಹೋಗಿಲ್ಲ ಬಗ್ಲಾಗ ಒಂದ ಗಂಡ ಕೂಶಿನ ಹೋದಾನ ಅದಕ್ಕೆ ನನಗ ಸಂಶಯ ಬರ್ತೈತಿ ಗಂಡಸ ಮಗ ಕೂತ್ಕೊಂಡು ಒಂದ ಗಂಡ ಕೂಶಿನ ಬಗ್ಲಾಗ ತಗೊಂಡ್ ಅಕ್ಕಿ ಮನಿಗ್ ಹೋಗ್ಬೇಕಾದ್ರ ಆ ಕೂಶಿನ ನಿನಗ ಕೊಟ್ಟವ್ರಿ ಯಾರು ಯಾರ ಕೊಟ್ಟಾರ ಕೂಸಿನ ಯಾರ ನಿನಗ ದತ್ತ ಕೊಟ್ಟಾರ ನೀನ ಏನ್ರೇ ಹಂಗ ಮಾಡಿ ಕಟಿಪಿಟಿ ಏನ್ರ ಹೇಳಿ ಹೊರಗ ತಗದು ಏನ್ರೀ ಬಗಲ ಹಿಡ್ಕೊಂಡು ಬಂದಿದ್ಯೋ ಬೇಕಾದ ನಿನಗ ಕೊಟ್ಟವ್ರ ಯಾರ ತಮ್ಮ ಕೂಸಿನ ಹೆಸರು ತಿಟ್ಟಿದ್ದಿ ಈಗ ನಿನಗ ಮೌಲಾ ಸಹ ಕರಿತೇವ್ ಹಂಗ ಬಗಲನು ಕೂಸಿಗೆ ಒಂದ್ ಹೆಸರು ಇರ್ಬೇಕಲ್ಲ ಅದ್ರ ಹೆಸರು ಏನ ಏನಿತ್ತು ಶಾನೆ ಸೀರಿ ಹುಟ್ಟಾರು ಸುದ್ದಿ ಭೀಮ ಸೀರಿ ಹುಟ್ಟ ಕೃಷ್ಣ ಸೀರಿ ಹುಟ್ಟ ವಿಷ್ಣು ಸೀರೆ ಉಟ್ಟ ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಊಟ ಇನ್ನೊಬ್ಬ ಸೀರೆ ಹುಟ್ಟ ಪಾಂಡ್ರಾಪುರ್ದ ಇಟ್ಟುನೇನು ಹಂಗ ನೋಡು ಸೀರೆಗೆ ಎಲ್ರಿ ಬೆಂಕಿ ಹಸ್ತನ ಅಂದಿ ಸೀರೆ ಉಡ್ಸ ಕಳಿಸ್ತಾನ ಹಂಗ ಕಳ್ಸಂಗಿಲ್ಲ ಮೂರ್ ಸೀರೆ ರೆಡಿ ಮಾಡ್ರಿ ಅದಕ್ಕ ತಮ್ಮ ನಿಮ್ಮ ಪಂಡ್ರಾಪುರ ವಿಠಲ್ ಸಹಿತ ಸೀರೆ ಉಟ್ಟ ಸಕ್ಕುಬಾಯಿ ಮನೆಯಾಗ ರೊಟ್ಟಿ ಒನಿಗಿ ಕಸ ಮುಸರಿ ದನಗಳು ಹೆಣ್ ಕಾಸಿ ಎಲ್ಲ ಮಾಡಕೋ ಎಲ್ಲ ಮಾಡ್ಯಾರ ಇದು ಹೈ ಇಲ್ಲ ಇದು ಗೊತ್ತೋ ಇದೇನು ಬೀಜ ಎಲ್ಲಾನು ಮಾಡ್ಯ ನಿಮ್ಮ ಯಾರ ವಿಠಲ ದೇವ್ರ ವಿಠಲ ದೇವ್ರ ಮಾತ್ರ ಮನೆಯಾಗಿಂದ ಉಳಿದ ಹೊರಗೆ ಬರ್ಬೇಕಾದ್ರೆ ನಮ್ಮ ರಕ್ಮಾಬಾಯಿ ದಿಂದ ಹೊರಗ ಬಂದದಿನಿ ಜನ ದೇವ್ರ ಕಮ್ಮಿ ನೀ ತಿಳಿದದಿ ನಮ್ಮ ರಕ್ಮಾಬಾಯಿ ಸಕ್ಕು ಬಾಯಿ ಜೀವ ಕಾಳ ತುಂಬಿ ತಂದು ಯಾವಾಗ ಬಿಟ್ಲಲ್ಲ ಅವಾಗ ಕಿತ್ಕೊಂಡ ಬಾಂದೇ ಗಂಡು ಹಾಡು ಇಟ್ಟಲ್ಲ ಪಿಟ್ಟಲ ಏರಿ ಕನ್ನಿನ ದೇಲಿ ತಿನ್ನ ತಿರ ನಾವ್ ಎಟ್ರ ಆಂಬುಲೆನ್ಸ್ ಗಾಡಿ ಕಳಿಸಬೇಕಾತ್ತಿ ತಲೆ ಟೌ ಗಾಡಿ ಟೌ ಟೌ ಹೀಗೋ ಆಲದ ಮತ್ತೊಂದ ಮಾತ ನನಗೆ ನೀನು ಕೇಳದಿದಿ ಹೌದಪ್ಪ ಬ್ರಹ್ಮನ मुखದಿಂದ ಅಕ್ಷರ ಹುಟ್ಟಾವಂತಿದೆ ನನಗೆ ముఖద సుద్ధి తగది అంద్ర ఎన ఆ బ్రహ్మన ముఖ సుద్ధి ప్రశ్న కేత కేతోగా ఏ ప్రథమదొలగ బ్రహ్మ దేవుగా ఐద ಏ ಪಂಚಮುಖದ ಬ್ರಹ್ಮ ಅಂತ ಕರಿತಿದ್ರು ಈಗ ಸದಾ ನೋಡ್ಲಕ್ಕ ನಾಕ ತೇಲಿ ಕಾಣ್ತಾ ಐದ ತೇಲಿ ಒಳಗಿಂದ ಒಂದ ತೇಲಿ ಕಮ್ಮಿ ಆಗೋ ಸದಾ ನೋಡಲಕ್ಕ ನಾಕ ಕಾಣ್ತಾವಪ್ಪ ಅಪ್ಪ ಐದನೇ ತೇಲಿ ಎಲ್ಲಿ ಹೊಗೆತಿ ಯಾರ ಕೈಯಾಗ ಆ ತೆಲಿಯೇನ ಆಗಿ ಉಳದತಿ ಕಲಿಯೋಗ ಆದೊಳಗ ಹೇಳ ಕಲಿಯೋಗ ಐದನೇ ತೇಲಿ ತಕ್ಕೋಬೇಕಾದ್ರೆ ಬ್ರಹ್ಮ ಏನ ಮಾಡಿದ್ದ ಬ್ರಹ್ಮನ ಮುಖದಿಂದ ಅಕ್ಷರ ಹುಟ್ಟ್ಯಾ ಹೌದ್ ಹೌದ್ರಿ ಪ್ರಥಮದೊಳಗ ಪಂಚ ಮುಖದ ಬ್ರಹ್ಮತ್ ಐದು ಈಗ ಸದ್ದ ನೋಡ್ಲಾಕುಖ ಒಂದ್ ತಲಿ ಹೋಗ್ಯ ನರಮನವ್ರ ಹೆಂಗು ಕರ್ಮನು ಮಾಡ್ತಾವ ಧರ್ಮನು ಮಾಡ್ತಾವ್ ಪಾಪನು ಮಾಡ್ತಾವ್ ಪುಣ್ಯನೂ ಮಾಡ್ತಾವ್ರಿ ತಲೆ ತಗಸ್ಕೋತಾವ್ ಭೀ ಕಾಲ ಮುರ್ಕೋತಾರ ಭೀ ಆದ್ರ ಬ್ರಹ್ಮದೇವ ಸೃಷ್ಟಿಕರ್ತ ಐದು ತೆಲಿಯಾಗಿಂದು ಒಂದು ತೆಲಿ ತಕೋಬೇಕಾದ್ರ ಹಂತದೇನ ದಗದ ಮಾಡಿದ ತಲಿ ತಕ್ಕೊಳಂತೇವ ಹೇಳ್ರಿ ನಿಮ್ ತೆಲಿ ಉಳಿತಾವು ನಿಮ್ಮ ಮೂರು ಮಂದಿ ಹೋಗ್ತಾವು ಬಂದ್ ವಿಷಯ ಬಿಡುಗಡೆ ಮಾಡಿ ಕೇಳಿರೀ ನಿಮಗೆ ಕೇಳಬೇಕಾಗಿತ್ತು ಇಷ್ಟ ಅದಕ್ಕ ಈಗೇನು ಹೇಳ ತಮ್ಮ ಒಳಗೆ ವಾದಿನೂ ಇರ್ಲಿ ಈ ಕಡೆ ಭಕ್ತಿನೂ ಇರ್ಲಿ ಎರಡು ಬೇಕ ಹೇಳ ಅದಕ್ಕೆ ಎರಡು ನಮ್ನಿ ಹೇಳ್ಬೇಕಾಗಿತಿ ಈಗ ಮಾಡ್ಕೋತ ಬಂದಿವು ಇದು ಹೆಚ್ಚು ಕಮ್ಮಿ ವಾದಿ ಲೆಕ್ಕಿನಾಗ ಹೋಯ್ತು ಹ ಈಗ ಏನ್ ಮಾಡ್ಬೇಕಾಗಿತಿ ಸ್ವಲ್ಪ ವಾದಿ ಮಾಡ್ಕೋತನ ಜ್ವರ ಭಕ್ತಿ ಹೋಗ್ಬೇಕಾಗಿತಿ ಹೋಗ್ಲಿಲ್ಲ ಮಾಡಿ ಪ್ರಪಂಚ ಪಾರಮಾರ್ಥ ಆಗ್ತೈತಿ ಮಾರತ ಮೊದಲ ಜಿಂದಗಿ ತದನಂತರ ಬಂದಿಗಿ ಮೊದಲ ಅಮ್ಮ ಬಾದ್ಮಿ ಅಪ್ಪ ಅಪ್ಪ ಹಿಂದಡಿ ನೀ ಗಪ್ಪ ಅಪ್ಪ ನೀಪ್ಪ ಅದಕ್ಕ ಕುರಾಣದೊಳಗಾದ್ರೂ ಒಂದು ಮಾತು ಹೇಳತ ಮಾಕಿ ಕದಮಕ್ಕೆ ನೀಚೆ ಜನ್ನ ತಹೇದ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದರ ವಿನಃ ಅಪ್ಪನ ಪಾದ ಕೆಳಗ ಸ್ವರ್ಗ ಐತೆ ಇಲ್ಲ ಇಲ್ಲ ಅವನ ಪಾದ ಕೆಳಗ ಐತಿಲ್ಲಾದ ಆಗೋ ಎಲ್ಲ ಏ ಸುಳ್ಳ ಯಾ ಏ ನಿರಾಕಾರ ನಿರ ಗುಣಾ ಯ ಶಕ್ತಿ ಆಧಿ ಶಕ್ತಿಯ ನಿರಕಾರ ನಿರ ಗುಣಾಚ ಗಡ ಎದ ಆಧಿ ಶಕ್ತಿಯ ಗಿಯ ಗ

मारत आठ बार्टी देव लोकदा पार मी शकुण हे घाटी म्हणजे शकुण हे घाटी हळ शकुण हे பர்வசியாகி சே காட்டி கட சே காட்டி ஆகிய பிரம்மா விஷ்ணுன தரிவியா ஏ ஹிடது அவர் ಹದಿನೆಂಟು ಯುಗ ದಾಟಿ ಕೇಳೋ ಹದಿನೆಂಟಾ ಆಗಿಯಾಗಿಯಾಗ ಏ ನಿನ್ನ ತವ್ರ ನಾನು ಮಸ್ತ್ ರೋಡಿನಿ ಹದಿನೆಂಟು ಯುಗ ದಾಟಿ ಮತ್ತೊಮ್ಮೆ ಕೇಳೋ ಹದಿನೆಂಟಾಡಿ ಆಗಿಯಾಗಿಯ

ಏ ಮನಸ್ಸಿನಲ್ಲಿಯ ಅಕರ ಏ ನಿರಾಕಾರ ನಿರಾಜಿ ದ್ವಾಲಿ ತಮ್ಮ ಕವಿಗಳ ಮತ್ತೆ ಏನ್ ಹೇಳ್ತಾರ ತಂಗಿ ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ ಹೌದಲ್ಲ